Sanchar Times Kannada news Devanahalli ವರದಿ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಗುಡವನಹಳ್ಳಿಯಲ್ಲಿ ಸ್ಮಶಾನ ಇಲ್ಲದೆ ಜನರ ಪರದಾಟ. ವಿಜಯಪುರ ಹೋಬಳಿಯ ಗುಡವನಹಳ್ಳಿ ಸರ್ವೆ ನಂಬರ್ ಹದಿಮೂರು ಹಿಸ್ಸೆ ಒಂದು ಮತ್ತು ಹದಿಮೂರು ಹಿಸ್ಸೆ ಎರಡು ಸ್ವತ್ತುಗಳು ಸರ್ಕಾರಿ ಜಾಗಗಳಾಗಿದ್ದು ಮತ್ತು ಸರ್ವೆ ನಂಬರ್ ಮೂವತ್ತಾರು ಸರ್ಕಾರಿ ಖರಾಬು ಜಾಗವನ್ನು ಸ್ಮಶಾನಕ್ಕಾಗಿ, ಊರಿನ ಮಕ್ಕಳಿಗೆ ಆಟ ಮೈದಾನಕ್ಕಾಗಿ ನೀಡಬೇಕೆಂದು ಗುಡವನಹಳ್ಳಿ ಗ್ರಾಮದ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ಉಪ ವಿಭಾಗ ಅಧಿಕಾರಿಗಳಿಗೆ, ಶಾಸಕರಿಗೂ ಮನವಿ ಪತ್ರ ನೀಡಿದರೂ ಕೂಡ ಯಾವುದೇ ಸ್ಪಂದನೆ ಇಲ್ಲ. ಇದಲ್ಲದೆ ಅವರು ಸುಮಾರು ನಲವತ್ತೈದು ದಿನದಿಂದ ಧರಣಿ ಮಾಡುತ್ತಿದ್ದರು. ಸ್ಥಳಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಮಾಧ್ಯಮದವರಾದರೂ ಸರ್ಕಾರದ ಗಮನ ಸೆಳೆದು ಅಧಿಕಾರಿಗಳಿಗೆ ಬುದ್ಧಿ ಕಲಿಸಿ ಸ್ಪಂದಿಸುವಂತೆ ಮಾಡಿ ಎಂದು ಮನವಿ ಮಾಡಿಕೊಂಡರು.
ಮೈದಾನ ಇಲ್ಲ ಸ್ಕೂಲ್ಗೆ. ಆದ್ರಿಂದ ನಾವು ಇದಕ್ಕೆ ಹೋರಾಟಕ್ಕೆ ಇಳಿದಿದ್ದೀವಿ. ನಮಗೆ ಇದು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸರ್ಕಾರಿ ಖರಾಬ್ ಅಂತ ಬರ್ತಾ ಇದೆ. ಅದನ್ನ ನೋಡಿದ್ರೆ ಬೇರೆಯವ್ರು ಯಾರೋ ಹೈಕೋರ್ಟಲ್ಲಿ ಆಗಿದೆ ನಮಗೆ ಅಂತ ಹೇಳ್ಬಿಟ್ಟು ಅವರು ಖಾತೆಗೆ ಹಾಕೊಂಡಿದ್ದಾರೆ. ಪ್ರೈವೇಟ್ ಅವರು ಖಾತೆಗೆ ಹಾಕೊಂಡಾಗ ಖಾತೆಯವರು ಎ ಸಿ ಅವರು ಆದೇಶ ಮಾಡಿದ್ರು, ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡಿ ಅಂತ ತಹಸೀಲ್ದಾರ್ ಆದೇಶ ಮಾಡಿದ್ದಾರೆ. ಈಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇದು ಸರ್ಕಾರಿ ಖರಾಬು, ನೀವು ಖಾಲಿ ಜಾಗ ಸರ್ಕಾರಿ ಖರಾಬಲ್ಲಿ ನೀವು ಗುಡಿಸಲು ಹಾಕೊಂಡಿದ್ದಾರೆ ಇಲ್ಲ, ಅದು ಕಾನೂನಲ್ಲಿಲ್ಲ, ನೀವು ಅತಿಕ್ರಮಣ ಪ್ರವೇಶ ಮಾಡಿದ್ರೆ ನೀವು ತೆರವುಗೊಳಿಸಬೇಕು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗ ಅವರೇ ಹೇಳ್ತಾ ಇದ್ದಾರೆ ಸರ್ಕಾರಿ ಖರಾಬು ನೀವು ತೆರವು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಎ ಸಿ ಅವರೇ ಆದೇಶ ಮಾಡಿದ್ದಾರೆ, ಇದು ಖಾತೆಗೆ ಹಾಕೊಂಡಿದ್ದಾರೆ, ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡಿ ಅಂತ. ನಾವು ಕನ್ಫ್ಯೂಸ್ ಆಗ್ಬಿಟ್ಟಿದೀವಿ, ಯಾವುದು ಇದೇನು ಸರ್ಕಾರಿ ಖರಾಬ ಇಲ್ಲ ಪ್ರೈವೇಟ್ದ ಏನು ಅಂತ ನಾವೇ ಕನ್ಫ್ಯೂಸ್ ಆಗ್ಬಿಟ್ಟಿದ್ವಿ. ಅವರು ನಮ್ಗೆ ಕನ್ಫ್ಯೂಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದೀವಿ. ಅವ್ರು ಬಂದು ನಮ್ಗೆ ಸಮಜಾಯಿಷಿ ನೀಡಿ ಇದು ಏನು, ಇದು ಸರ್ಕಾರಿ ಖರಾಬ ಇಲ್ಲ ಪರರ ಸ್ವತ್ತ ಪ್ರೈವೇಟ್ ಪ್ರಾಪರ್ಟಿನ ಅನ್ನೋ ನಮಗೆ ಕೂಲಂಕುಷ ನಮ್ಗೆ ತಿಳಿಸ್ಕೊಡ್ಬೇಕು ಅಂತ ನಾವು ಅಲ್ಲಿವರೆಗೂ ಹೋರಾಟ ನಿಲ್ಸಲ್ಲ ಅಂತ ಇಲ್ಲಿ ಕೂತ್ಕೊಂಡಿದ್ದೀವಿ.
ದಾಖಲೆ ಸಮೇತ
ದಾಖಲೆ ಸಮೇತ, ಹೌದು ಹೌದು, ಪ್ರತಿಯೊಂದೂ ದಾಖಲೆ ಸಮೇತ ನಮ್ಮ ಹತ್ರ ಇದೆ.
ನಮಗೆ ಪರಿಶೀಲನೆ ಮಾಡಿ, ಅಲ್ಲ ಅವರು ದಾಖಲೆ ಸಮೇತ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ವರದಿ ನೀಡಿ.
ಹಾ, ವರದಿ ನೀಡಿ, ಸರ್ವೆ ಮಾಡಿಸಿ, ಸ್ಕೆಚ್ ಮಾಡಿಸಿ ವರದಿ ನೀಡಿ ಅಂತ ಹೇಳಿದ್ದಾರೆ.
ಇವಾಗ ಎಷ್ಟು ದಿವಸದಿಂದ ಮಾಡ್ತಾ ಇದಾರೆ ಇದು?
ಸರ್, ಒಂದೂವರೆ ತಿಂಗಳಿಂದ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಅವರು ಎಸ್ ಅವ್ರು ಬಂದು ನಿಮಗೆ ದಾಖಲೆ ಸಮೇತ ಪ್ರೂಫ್ ಕೊಟ್ಟು ತೋರಿಸ್ಬೇಕು.
ಯಾರು ಇದುವರೆಗೂ ಬಂದು ಸ್ಪಂದಿಸಿಲ್ಲ.
ಇದು ಖರಾಬು ಅಲ್ಲ ಅಲ್ಲ ಖರಾಬು ಇದೇನು ಅಂತ ನಿಮಗೆ ನ್ಯಾಯ ತೋರಿಸ್ಬೇಕು.
ಯಾವೊಬ್ಬ ಅಧಿಕಾರಿಗಳು ಕೂಡ ಬಂದಿಲ್ಲ.
ಹೌದು.
ದಾಖಲೆ ಸಮೇತ.
ಮತ್ತೆ ಈಗ ಏನು ನಾವು ಹೋರಾಟ ಮಾಡ್ತಾ ಇದೀವಿ, ಇದಕ್ಕೆ ಪರಿಹಾರ ಅಂತಂದ್ರೆ ಅವ್ರು ಬಂದು ಸ್ಥಳಕ್ಕೆ ಬಂದು ಇದು ಸರ್ಕಾರಿ ಖರಾಬು ಅಂತ ನಮ್ಗೆ ಏನಾದ್ರೂ ಒಂದು ದಾಖಲೆ ಕೊಟ್ರೆ, ಈಗ ಬೋರ್ಡ್ ಬೋರ್ಡ್ ಹಾಕೋದಾಗ್ಲಿ, ಇಲ್ಲ ಮತ್ತೆ ನಮ್ಗೊಂದು ಲೆಟರ್ ಕೊಡಬೇಕು ಗ್ರಾಮಸ್ಥರು. ಯಾಕಂದ್ರೆ ಗ್ರಾಮಸ್ಥರು ಹಲವು ಬಾರಿ ತಕರಾರು ಅರ್ಜಿ ಕೊಟ್ಟಿದ್ದೀವಿ, ಮನವಿ ಅರ್ಜಿ ಕೊಟ್ಟಿದ್ದೀವಿ. ಆ ಗ್ರಾಮಸ್ಥರು ಗೌರವ ಕೊಡೋದಾದ್ರೆ ಅವ್ರು ಬಂದು ನಮ್ಗೆಲ್ಲ ಒಂದು ಲೆಟರ್, ಸಾರ್ವಜನಿಕ ಗಮನಕ್ಕೆ ಅಂತ ಒಂದು ಲೆಟರ್ ಮಾಡಿ ನಮ್ಗೆಲ್ಲ ಕೊಟ್ರೆ ನಾವು ದಯವಿಟ್ಟು ಅದನ್ನ ಸ್ವೀಕರಿಸಿ ನಾವು ಯಥಾಸ್ಥಿತಿ ಕಾಪಾಡ್ತೀವಿ.
ಸರ್, ಇದು ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿನಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಇರಬೇಕಾದ್ರೆ ಈ ಸರ್ವೆ ನಂಬರ್ ಏನಿದೆ ಮೂವತ್ತಾರು, ಇದು ಎರಡು ಎಕರೆ ಮೂವತ್ತು ಗುಂಟೆ. ಇದನ್ನ ಸರ್ಕಾರಿ ಖರಾಬು ಅಂತ ತೋರಿಸಿದ್ದಾರೆ. ಟಿಪ್ಪಣಿ ಕಾಪಿ ಕೂಡ ಇದೆ ಸರ್ವೆ ದಾಖಲಾತಿಗಳಲ್ಲಿ.
ಮೂಲ ಮೂಲ ಟಿಪ್ಪಣಿ, ಗೋಲ್ಡನ್ ಟಿಪ್ಪಣಿ ಅದು ಮೈನ್ ಗೋಲ್ಡನ್ ಟಿಪ್ಪಣಿ ಅದು, ಅದರಿಂದನೇ ಎಲ್ಲ. ಹೇಳಿ ಹೇಳಿ
ಈ ಈ ಜಾಗಕ್ಕೆ ಸಂಬಂಧಪಟ್ಟಂಗೆ ಮೂಲ ಟಿಪ್ಪಣಿ ಕಾಪಿ ಭೂ ಸರ್ವೆ ಇಲಾಖೆಯವ್ರ ಕಡೆಯಿಂದ ನಾವು ತಗೊಂಡಿದ್ದೀವಿ. ಇಲ್ಲಿದೆ ಈ ಡಾಕ್ಯುಮೆಂಟ್ ಏನು ಅಂತ. ಈ ಸಂಬಂಧವಾಗಿ ಈ ಹಿಂದೆ ನಮ್ಮ ತಿಲಕ್ ಅವರು ಸದಸ್ಯರು ಏನು ಹೇಳಿದ್ರ ಆ ಪರವಾಗಿ ನಾವು ಇಷ್ಟು ಮನವಿ ಅರ್ಜಿಗಳನ್ನ ಕೊಟ್ಟಿದ್ದೀವಿ. ತಹಶೀಲ್ದಾರ್ಗೆ ಮತ್ತು ಡಿ ಸಿ ಅವ್ರಿಗೆ ಮತ್ತು ಎ ಸಿ ಅವ್ರಿಗೆ ಎಲ್ಲರಿಗೂ ಇದೆಲ್ಲ ಗ್ರಾಮಸ್ಥರೆಲ್ಲ ಸೈನ್ ಮಾಡಿ ಇದೆಲ್ಲ ನಾವು ಕೊಟ್ಟಿದ್ದೀವಿ.
ಎಲ್ಲರಿಗೂ ಕಂದಾಯ ಸಚಿವರು ಸಹ ಕೊಟ್ಟಿದ್ದೀವಿ.
ಕಂದಾಯ ಸಚಿವರು ಮತ್ತೆ ಕೆ ಎಚ್ ಮುನಿಯಪ್ಪರವರು ಇಲ್ಲಿನ ಶಾಸಕರು ಅವ್ರಿಗೂ ಸಹ ಕೊಟ್ಟಿದ್ದೀವಿ. ಆದರೂ ಕೂಡ ನಮಗೆ ಯಾರ ಕಡೆಯಿಂದ ಯಾವ ರೀತಿ ಸಹಾಯನೂ ಆಗ್ತಾ ಇಲ್ಲ. ಯಾವೊಬ್ಬ ಅಧಿಕಾರಿಗಳು ಕೂಡ ಬರ್ತಾ ಇಲ್ಲ. ಸತ್ರ ಮಶಾಣದಾಗ ಉಣ್ಬೇಕು, ಸತ್ರ ಜಮೀನುಗಳ ಉಣ್ಕೋಬೇಕು, ಆಟ ಆಡೋದಕ್ಕೆ ಒಂದು ಆಟದ ಮೈದಾನ ಇಲ್ಲ, ಮನೆ ನಿರಾಶ್ರಿತರಿಗೆ ಮನೆ ಇಲ್ಲ. ಎಲ್ಲ ಎಷ್ಟೋ ಜನ ಊರು ಖಾಲಿ ಮಾಡಿ ಬೇರೆ ಕಡೆ ಪಟ್ಟಣಗಳಲ್ಲಿ ಅಕ್ಕಪಕ್ಕ ಊರುಗಳಲ್ಲಿ ಹೋಗಿ ಬಾಡಿಗೆಗಿದ್ದಾರೆ. ಈ ಒಬ್ಬ ಈ ಬುಲ್ಡ್ರು ಈ ಭೂಗಳ್ರು ಏನಿದ್ದಾರೆ, ಈ ಭೂಗಳ್ರ ಜೊತೆ ಅಧಿಕಾರಿಗಳು ಶಾಮೀಲಾಗಿ ಈ ಜಾಗನ ಅವ್ರಿಗೆ ಮಾಡಿಕೊಟ್ಟಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರಿಂದ ಈ ಜಾಗ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ತಹಸೀಲ್ದಾರರು ಯಾವುದೇ ರೀತಿ ಭೂ ಸರ್ವೆ ಇಲಾಖೆಯವ್ರನ್ನ ಕಳಿಸಿಲ್ಲ, ಹಿಂದೇಟ್ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ನಮಗೆ ಅನುಮಾನ ಇದೆ. ತಮ್ಮ ತಮ್ಮ ಮಾಧ್ಯಮದಲ್ಲಿ ನಾವು ಕೇಳ್ಕೊಳ್ಳೋದು ಇದೊಂದೇ, ನಿಮ್ಮಿಂದನಾದ್ರೂ ನಮಗೆ ನ್ಯಾಯ ಸಿಗಬೇಕು. ಈ ಗ್ರಾಮಸ್ಥರು ಏನು ಇವತ್ತೇನು ಹೋರಾಟ ಮಾಡ್ತಿದ್ದಾರೆ ಊಟ ನೀರು ಬಿಟ್ಟು, ಇಂಥವ್ರಿಗೆ ನ್ಯಾಯ ಬೇಕು. ಅದಕ್ಕೋಸ್ಕರ ನಿಮ್ಮ ಹತ್ರ ನ್ಯಾಯ ಕೇಳಿ ನಿಮ್ಮ ಕಡೆಯಿಂದನಾದ್ರೂ ನಮಗೆ ನ್ಯಾಯ ಸಿಗುತ್ತಾ?
ಸರ್ಕಾರ ಅಧಿಕಾರಿಗಳು.